Hello friends, welcome to Bharati's Hobby. ಸ್ನೇಹಿತರೆ, ಈ ಬೇಸಿಗೆಯಲ್ಲಿ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲಿಕ್ಕೆ ನಾವು ಕೂಲ್ ಡ್ರಿಂಕ್ಸ್ನ ಮೊರೆ ಹೋಗಲೇಬೇಕು. ಹಾಗಂತ ಮಾರ್ಕೆಟ್ನಲ್ಲಿರುವ ಕೂಲ್ ಡ್ರಿಂಕ್ಸನ್ನು ಕುಡಿಬಾರ್ದು. ನೆನ್ಪಿಟ್ಕೊಳ್ಳಿ, ಬಾಯಿಗೆ ತಂಪಾಗಿರುವುದೆಲ್ಲ ದೇಹಕ್ಕೆ ತಂಪಾಗಿರುವುದಿಲ್ಲ. ಆದ್ದರಿಂದ ಐಸ್ ಕ್ರೀಮ್ ನಿಮ್ಮನ್ನು ಕೂಲಾಗಿಡುತ್ತಂತ ನೀವು ಮೋಸ ಹೋಗಬೇಡಿ. ನೋಡಿ, ಮನೆಯಲ್ಲೇ ತುಂಬ ಸುಲಭವಾಗಿ ಅತ್ಯಂತ ಆರೋಗ್ಯದಾಯಕವಾದ ಈ ಹೈಬಿಸ್ಕಸ್ ಲಸ್ಸಿಯನ್ನು ಮಾಡಿ. ಇದು ನಿಮ್ಮ ಬಾಡಿಯನ್ನು ಬರೀ ಕೂಲ್ ಮಾಡುವುದಷ್ಟೇ ಅಲ್ಲ, ಹಲವಾರು ಕಾಯಿಲೆಗಳಿಂದ ಕೂಡ ರಕ್ಷಿಸುತ್ತೆ. ನೋಡಿ, ನಾನು 2 ಗ್ಲಾಸ್ ಲಸ್ಸಿ ಮಾಡಲಿಕ್ಕೆ 10 ದಾಸವಾಳದ ಹೂವನ್ನು ಉಪಯೋಗಿಸಿದ್ದೇನೆ. ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಿರ್ತೇನೆ, ಈ ಹೈಬಿಸ್ಕಸ್ ಟೀ, ಲಸ್ಸಿ, ಜ್ಯೂಸ್ ಇವುಗಳನ್ನು ಮಾಡುವಾಗ ನೀವು ಕಂಟ್ರಿ ದಾಸವಾಳದ ಹೂಗಳನ್ನೇ ಬಳಸಿ. ಹೈಬ್ರಿಡ್ ಹೂಗಳನ್ನು ಬಳಸಿದರೆ ಅವು ಲೋಳೆಯಾಗಿ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಈ ಹೂಗಳನ್ನು ಪೇಸ್ಟ್ ಮಾಡಲಿಕ್ಕೆ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಇಲ್ಲಿ ನೀವು 7-8 ಕಾಳು ಮೆಣಸುಗಳನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾಳು ಮೆಣಸಿನ ಪೌಡ್ರ್ ಇದ್ರೂ ಒಳ್ಳೆಯದೇ. ಓಕೆ, ಪೇಸ್ಟ್ ಆದದ್ದನ್ನು ಈಗ ಸೋಸೋ ಪಾತ್ರೆಗೆ ಹಾಕ್ತಿದ್ದೇನೆ, ಯಾಕೆಂದರೆ ಹೂವಿನ ಚೂರು ಚೂರುಗಳು ಬೀಳಬಾರ್ದು. ಮತ್ತೊಮ್ಮೆ ಅದಕ್ಕೆ ನೀರು ಸೇರಿಸಿ ಫಿಲ್ಟರ್ ಮಾಡಿ. ಈಗ ನೋಡಿ, ದಾಸವಾಳದ ಫ್ರೆಶ್ ಜ್ಯೂಸ್ ರೆಡಿ ಆಯಿತು. ಇದಕ್ಕೀಗ 1 ಲೋಟ ಕಡೆದು ಬೆಣ್ಣೆ ತೆಗೆದ ಮಜ್ಜಿಗೆಯನ್ನು ಸೇರಿಸಿ. ಈಗ ಇದಕ್ಕೆ 1 ಸ್ಪೂನು ಬೆಲ್ಲವನ್ನು ಸೇರಿಸಿ. ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಇದು ಮಜ್ಜಿಗೆ ಒಡೆದ ಹಾಗೆ ಅನಿಸ್ಬೋದು. ಇಲ್ಲ, ಇದನ್ನು ನೀವು ಸರಿಯಾಗಿ ತಿರುಗಿಸ್ತಾ ತಿರುಗಿಸ್ತಾ ಹೋದರೆ ಇದು ಮತ್ತೆ ಕೂಡಿಕೊಳ್ಳುತ್ತೆ. ಈಗ ಇದಕ್ಕೆ 1/4 ಸ್ಪೂನಷ್ಟು ಉಪ್ಪು ಸೇರಿಸಿ. ಸ್ನೇಹಿತರೆ, ಈ ಲಸ್ಸಿ ತುಂಬಾ ಟೇಸ್ಟಿಯಾಗಿದೆ. ಅತ್ಯಂತ ಆರೋಗ್ಯಯುತವಾದ ಈ ಲಸ್ಸಿಯ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.